ನಮಸ್ಕಾರ ಸ್ನೇಹಿತರೆ, ನಿಮಗೂ ಈ ರೀತಿ ಆಗತ್ತಾ? ಮಳೆ ಬಂದಾಗ ತುಂಬ ಖುಷಿ ಆಗೋದು, ಆರಾಮ ಅನ್ಸೋದಾಗತ್ತಾ? ಏನ್ರಿ ಕೇಳ್ತೀರಾ, ಬೇಸಿಗೆ ಸುಡ್ತಾ ಇತ್ತು, ಮಳೆ ಬರಲಿ ಅಂತ ಕಾಯ್ತಾ ಇದ್ವಿ, ಈಗ ಸ್ವಲ್ಪ ಆರಾಮಾಗಿದ್ದೀವಿ ಅಂತ ನೀವು ಹೇಳ್ತಾ ಇರ್ಬೋದು. ಕೇವಲ ನಿಮಗೆ ಮಾತ್ರ ಅಲ್ಲ, ಬಹುತೇಕರ ಭಾವನೆ ಹೀಗೆ ಇದೆ. ಮಳೆ ಆಗಮನ ತುಂಬ ಜನಕ್ಕೆ ಹೊಸ ಚೈತನ್ಯ ಕೊಟ್ಟಿದೆ ನಾನಾ ಥರ. ಸದ್ಯ ಕೊನೆಗೂ ಮಳೆ ಬಂತಲ್ಲ ಅಂತ ತುಂಬ ಜನ ಕುಣಿದಾಡಿದ್ದಾರೆ, ರೈತರಿಗೂ ಬಹಳ ಖುಷಿಯಾಗಿದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಮಳೆ ಅಷ್ಟು ಚೈತನ್ಯ ತರೋದು ಯಾಕೆ ಎಲ್ಲ ರೀತಿಯಲ್ಲೂ? ಅಸಲಿಗೆ ಮಳೆ ಮೂಡ್ ಚೇಂಜ್ ಮಾಡುತ್ತಾ? ಬೇಸಿಗೆ ಚಳಿಗಾಲದಲ್ಲಿ ಮನುಷ್ಯನ ಮೂಡ್ನಲ್ಲಿ ಆಗೋ ಬದಲಾವಣೆ ಏನು, ಅದಕ್ಕೆ ಕಾರಣ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಳೆ ಬಂದ್ರೆ ಮೂಡ್ ಚೇಂಜ್ ಆಗುತ್ತಾ? ಸ್ನೇಹಿತರೆ, ಸೃಷ್ಟಿಯಲ್ಲಿ ಭೂಮಿಯೇ ಒಂದು ಅದ್ಭುತವಾದ್ರೆ ಈ ಭೂಮಿಯ ಮೇಲೆ ಮಳೆ ಇನ್ನೊಂದು ಅದ್ಭುತ. ಬೇರೆ ಗ್ರಹದಲ್ಲೂ ಮಳೆಯಾಗುತ್ತಲ್ಲ ಅಂತ ನೀವು ಕೇಳ್ಬೋದು, ಆದರೆ ನಮ್ಮಲ್ಲಿ ಆಗೋ ನೀರಿನ ಮಳೆಗೂ ಅಲ್ಲಿ ಉಂಟಾಗೋ ಬೇರೆ ಬೇರೆ ರಾಸಾಯನಿಕ ಮಳೆಗೂ ಬಹಳ ವ್ಯತ್ಯಾಸ ಇದೆ. ಭೂಮಿಯಲ್ಲಿ ಜೀವಿಗಳ ಅಳಿವು ಉಳುವಿನ ಪ್ರಶ್ನೆ ಹಾಗೂ ಮನುಷ್ಯನ ಮೂಡ್ ಸೆಟ್ ಮಾಡೋ ತನಕ ಮಳೆಯ ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ. ಇದೇ ಕಾರಣಕ್ಕೆ ಮಳೆಗಾಲ ಶುರುವಾಗ್ತಿದ್ದ ಹಾಗೆ ಟ್ರಿಪ್ಗಳು ಶುರುವಾಗ್ತವೆ, ಹನಿಮೂನ್ಗಳು ಶುರುವಾಗ್ತವೆ. ಮಳೆಗಾಲದಲ್ಲಿ ಕವಿಗಳು ಹುಟ್ಕೊಳ್ತಾರೆ. ಮಳೆಯ ಮೇಲೆ ಹತ್ತಾರು ಹಾಡುಗಳು, ಸಿನಿಮಾಗಳು ಕೂಡ ಬಂದಿವೆ. ಇವತ್ತಿಗೂ ಅದೆಷ್ಟೋ ಸಿನಿಮಾಗಳಲ್ಲಿ ಮಳೆಯೇ ದೊಡ್ಡ ಪಾತ್ರಧಾರಿ. ಮಳೆಯಿಂದ ಆರಂಭವಾದ ಕಥೆಗಳು ಮಳೆಯಿಂದ ಅಂತ್ಯವಾಗಿ ದೊಡ್ಡ ಹೆಸರನ್ನು ಕೂಡ ತಂದುಕೊಟ್ಟಿವೆ. ಅಷ್ಟರ ಮಟ್ಟಿಗೆ ಮಳೆ ಮತ್ತು ಮನುಷ್ಯನ ನಡುವೆ ಅವಿನಾಭಾವ ಸಂಬಂಧ ಇದೆ. ಹಾಗಿದ್ರೆ ಅದಕ್ಕೆ ಏನು ಕಾರಣ? ಮಳೆ ವಾತಾವರಣವನ್ನ ತಂಪು ಮಾಡುತ್ತೆ, ಉಷ್ಣಾಂಶವನ್ನ ಕಮ್ಮಿ ಮಾಡುತ್ತೆ, ಪ್ರಕೃತಿಯ ಬಣ್ಣವನ್ನ, ರೂಪವನ್ನ ಮಳೆ ಚೇಂಜ್ ಮಾಡುತ್ತೆ. ಇದೆಲ್ಲ ಸಹಜವಾಗಿ ಮನುಷ್ಯನ ಮೇಲೆ ದೈಹಿಕವಾಗಿ ಮಾನಸಿಕವಾಗೂ ಪರಿಣಾಮ ಬೀರುತ್ತೆ. 5-6 ತಿಂಗಳಿಂದ ಬಿಸಿಲ ಬೇಗೆಯಲ್ಲಿ ಬೇಯ್ತಾ ಇದ್ದ ಮನುಷ್ಯ ಪ್ರಾಣಿಗೆ ರಾತ್ರಿ ನಿದ್ರೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಇದರಿಂದ ಮಾನಸಿಕ ಆರೋಗ್ಯದ ಮೇಲೂ ಬಿಸಿಲು ಕೆಟ್ಟ ಪರಿಣಾಮ ಬೀರ್ತಾ ಇತ್ತು. ಒತ್ತಡ ಸೇರಿ ಅನೇಕ ಮಾನಸಿಕ ಸಮಸ್ಯೆಗಳನ್ನು ಬಿಸಿಲು ಮತ್ತು ಬಿಸಿಗಾಳಿಗಳು ಉಂಟು ಮಾಡ್ತಾ ಇದ್ವು. ಇತ್ತೀಚೆಗೆ ಅಮೆರಿಕದ ಸರ್ವೆಯೊಂದು ಕೂಡ ಇದನ್ನೇ ಹೇಳಿತ್ತು. ಸಮ್ಮರ್ ಸೀಸನ್ನಲ್ಲಿ ಮಾನಸಿಕ ಸಮಸ್ಯೆ ಅಂತ ಆಸ್ಪತ್ರೆಗೆ ಹೋದವರ ಪೈಕಿ 40% ರೋಗಿಗಳಿಗೆ ಹೀಟ್ ವೇವ್ ಪರಿಣಾಮ ಬೀರಿತ್ತು. ಡಿಪ್ರೆಷನ್, ಇರಿಟಬಿಲಿಟಿ ಮತ್ತು ನಿದ್ರಾಹೀನತೆಗಳಿಗೆ ಹೀಟ್ ವೇವ್ ಕಾರಣ ಆಗಿತ್ತು ಅಂತ ಹೇಳಲಾಗಿತ್ತು. ಸೊ ಈ ರೀತಿ ವಿಪರೀತ ಹೀಟ್ನ ಸಮ್ಮರ್ ಮನುಷ್ಯರನ್ನ ಕಿರಿಕಿರಿಗೆ ದೂಡುತ್ತೆ. ಅದಾದ ಬಳಿಕ ಬರುವ ಮಳೆಗಾಲದ ತಂಪಿನಿಂದ ಇದ್ದಕ್ಕಿದ್ದ ಹಾಗೆ ಉತ್ತಮ ಹಿತಕರ ಅನುಭವ ಜೀವಿಗಳ ಮೇಲಾಗುತ್ತೆ. ಮಳೆಗಾಲ ಅಂದ್ರೆ ನಿದ್ರಾಕಾಲ. ನಿಮ್ಮಲ್ಲಿ ತುಂಬಾ ಜನಕ್ಕಿದು ಅನುಭವಕ್ಕೆ ಬಂದಿರಬಹುದು. ಬೇಸಿಗೆ ಮತ್ತು ಚಳಿಗಾಲಕ್ಕೆ ಹೋಲಿಸ್ಕೊಂಡ್ರೆ ಮಳೆಗಾಲದಲ್ಲಿ ನಿದ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕೇನು ಕಾರಣ? ಮೊದಲನೇದು ಡಾರ್ಕ್ನೆಸ್ ಅಥವಾ ಕತ್ತಲೆ. ಮಳೆಗಾಲದ ಮ್ಯಾಕ್ಸಿಮಮ್ ಟೈಮ್ ಮೋಡ ಕವಿದ ವಾತಾವರಣ ಇರೋದ್ರಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲವೂ ಒಂದೇ ರೀತಿ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಮನುಷ್ಯನ ಮೆದುಳು ಕತ್ತಲೆ ಕಂಡ್ರೆ ನಿದ್ದೆ ಕೇಳೋಕೆ ಶುರು ಮಾಡುತ್ತೆ. ಸೂರ್ಯನ ಕಿರಣಗಳು ಕಮ್ಮಿ ಇರೋದ್ರಿಂದ ನಿದ್ರೆಗೆ ಸಂಬಂಧಪಟ್ಟ ಮೆಲಟೋನಿನ್ ಮತ್ತು ಒಳ್ಳೆಯ ಭಾವನೆಗೆ ಕಾರಣ ಆಗೋ ಸೆರೋಟೋನಿನ್ ಹಾರ್ಮೋನು ಹೆಚ್ಚು ಉತ್ಪಾದನೆಯಾಗುತ್ತೆ. ಇದರಿಂದ ಒಂದು ರೀತಿ ಪ್ರಶಾಂತತೆ ಮನಸ್ಸನ್ನು ಆವರಿಸ್ಕೊಳ್ಳುತ್ತೆ. ಜೊತೆಗೆ ಮಳೆಯ ಸಹಜ ಗುಣಗಳು, ಉದಾಹರಣೆಗೆ ಮಳೆಯ ಶಬ್ದ ಇರ್ಬೋದು, ಎಲೆಗಳ ಶಬ್ದ ಇರ್ಬೋದು, ಗಾಳಿಯ ಶಬ್ದ ಇರ್ಬೋದು, ಇವನ್ನ ಪಿಂಕ್ ನಾಯ್ಸ್ಗಳು ಅಂತ ಕರೀತಾರೆ. ಇದು ಮನುಷ್ಯನಿಗೆ ಹೆಚ್ಚಿನ ನಿದ್ರೆ ಮಾಡೋಕೆ ಸಹಾಯ ಮಾಡುತ್ತೆ. ಹೀಗಾಗಿ ಮನುಷ್ಯನ ಮೂಡ್ ಈ ಹೊತ್ತಲ್ಲಿ ಚೇಂಜ್ ಆಗುತ್ತೆ. ಜೊತೆಗೆ ಸ್ನೇಹಿತರೆ, ವಿಶೇಷವಾಗಿ ಭಾರತದಲ್ಲಿ ಮಳೆಗಾಲ ಅಂದರೆ ಅದು ಹನಿಮೂನ್ ಸೀಸನ್, ರೊಮ್ಯಾಂಟಿಕ್ ಸೀಸನ್ ಹಾಗೂ ರಸಿಕತೆಯ ಸೀಸನ್. ಅದೇ ಕಾರಣಕ್ಕೆ ಮದುವೆಗಿಂತ ಜಸ್ಟ್ ಬಿಫೋರ್ ಮದುವೆಗಳೆಲ್ಲ ಆಗುತ್ತೆ. ಮಳೆಗಾಲ ಶುರುವಾದ ತಕ್ಷಣ ಹನಿಮೂನ್ ಟ್ರಿಪ್ಗಳು ಶುರುವಾಗ್ಬಿಡ್ತವೆ. ಅದರಲ್ಲೂ ಭಾರತದಲ್ಲಿ ಜುಲೈ ತಿಂಗಳು ಹನಿಮೂನ್ ಸೀಸನ್ನ ಪೀಕ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಂತ ಎಲ್ಲರಿಗೂ ಸೇಮ್ ಹಿಂಗೆ ಆಗುತ್ತೆ ಅಂತಲ್ಲ, ಕೆಲವರಿಗೆ ಆಲಸ್ಯ ಮತ್ತು ಮಾನಸಿಕ ಕಿರಿಕಿರಿಯನ್ನ ಕೂಡ ಇದು ಉಂಟು ಮಾಡೋ ಎಕ್ಸಾಂಪಲ್ಸ್ ಇದೆ, ಹಾಗಂತೇನಿಲ್ಲ. ಬಟ್ ಓವರ್ ಆಲ್ ಹೆಚ್ಚಿನ ಜನಕ್ಕೆ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನ ಒಂದಷ್ಟು ವರದಿಗಳ ಆಧಾರದ ಮೇಲೆ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡಿದ್ದೀವಿ. ವಿಶೇಷವಾಗಿ ಮಳೆಗಾಲದಲ್ಲಿ ಸೂರ್ಯನ ಕಿರಣಗಳು ಜಾಸ್ತಿ ಇಲ್ಲದೆ ಇರೋದ್ರಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮನುಷ್ಯನ ದೈಹಿಕ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಸೂರ್ಯನ ಕಿರಣ ಜಾಸ್ತಿ ಇಲ್ಲದೆ ಇದ್ದಾಗ ವೈಟಮಿನ್ ಡಿ ಕೊರತೆ ಉಂಟಾಗಬಹುದು. ಇದು ಅನೇಕ ಸಮಸ್ಯೆಗಳಿಗೂ ಕಾರಣ ಆಗ್ಬೋದು. ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ ವೈಟಮಿನ್ ಡಿ ಕಮ್ಮಿ ಆದರೆ. ಮೂಳೆಗಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ, ಖಿನ್ನತೆ, ಒಂಟಿತನ ಅಥವಾ ಲೋನ್ಲಿನೆಸ್ಗೂ ಇದು ಕಾರಣ ಆಗಬಹುದು. ಒಬ್ಬರೇ ಇದ್ದರೆ, ಮನೇಲಿ ಒಬ್ಬರೇ ಟೈಮ್ ಕಳಿಬೇಕು ಅನ್ನೋ ಸಿಚುವೇಶನ್ ಎಲ್ಲ ಬಂತು ಅಂತ ಹೇಳಿದ್ರೆ, ಹೆವಿ ಮಳೆ ಬರ್ತಾ ಇದ್ರೆ. ಜೊತೆಗೆ ಯಾವಾಗ ಬೇಕು ಆಗ ನಿದ್ರೆ ಮಾಡೋದ್ರಿಂದ ರುಟೀನ್ ಕೂಡ ಚೇಂಜ್ ಮಾಡುತ್ತೆ. ಇದು ಆಕ್ಟಿವ್ ಆಗಿರೋಕೆ ಆಗದೆ ಇರಬಹುದು. ತುಂಬ ಜನಕ್ಕೆ ಇದೇ ಕಾರಣಕ್ಕೆ ಕಂಟಿನ್ಯೂಸ್ ಮಳೆ ಬರ್ತಾ ಇದ್ರೆ, ಸೈಕ್ಲೋನ್ ಎಲ್ಲ ಬಂದು ಒಂದೇ ಸಮ ಮಳೆ ಹಿಡ್ಕೊಂಡು ಬರ್ತಾ ಇದ್ರೆ, ಅಯ್ಯೋ ಯಾವಾಗ ಮುಗಿಯುತ್ತಪ್ಪ ಅಂತ ಹೇಳೋದನ್ನು ಕೂಡ ನೀವು ಕೇಳಿರ್ಬೋದು. ಯಾಕಂದರೆ ಕಂಟಿನ್ಯೂಸ್ ಮಳೆಯನ್ನೇ ನೋಡ್ತಿರೋದ್ರಿಂದ ಕೆಲವ್ರಿಗೆ ಏನನ್ಸುತ್ತೆ ಅಂದರೆ, ಅಯ್ಯೋ ಎಲ್ಲಿಗೂ ಹೋಗೋಕ್ಕಾಗ್ತಿಲ್ಲ, ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಒಂದೇ ಕಡೆ ಸ್ಟಕ್ ಆಗಿಬಿಟ್ಟಿದ್ದೀವಿ, ಕಾಲಚಕ್ರವೇ ನಿಂತು ಹೋಗಿದ್ಯೇನೋ ಅನ್ನೋ ಫೀಲಿಂಗ್ ಕೂಡ ಕೆಲವರಿಗೆ ಬರುತ್ತೆ. ಬೇಸಿಗೆಗೂ ಮನಸ್ಸಿಗೂ ಏನ್ ಸಂಬಂಧ? ಈ ಬಗ್ಗೆ ಅಮೆರಿಕದ ಮಿಶಿಗನ್ ಯೂನಿವರ್ಸಿಟಿ ಒಂದು ಅಧ್ಯಯನ ಮಾಡಿತ್ತು. ಬೇಸಿಗೆ ಮನುಷ್ಯನ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಮಾನಸಿಕ ಆರೋಗ್ಯಕ್ಕೆ ಯಾವ ರೀತಿ ಅಫೆಕ್ಟ್ ಮಾಡುತ್ತೆ ಅನ್ನೋ ಬಗ್ಗೆ ಸರ್ವೆ ಮಾಡಿ ಅದರಲ್ಲಿ ಕೆಲವೊಂದು ಅಚ್ಚರಿ ವಿಚಾರಗಳನ್ನ ಹೊರತಂದಿದ್ರು. ವರ್ಷದ ಬೇರೆ ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ ಮನುಷ್ಯನ ಮನಸ್ಸು ಈ ಬೇಸಿಗೆಯಲ್ಲಿ ಹೆಚ್ಚು ಬದಲಾವಣೆಗೊಳಗಾಗತ್ತೆ ಅಂತ ಅದರಲ್ಲಿ ಹೇಳಲಾಗಿತ್ತು. ನಿಜನೂ ಇರ್ಬೋದು. ವೈಯಕ್ತಿಕವಾಗಿ ನನಗೂ ಕೂಡ ಚಳಿಗಾಲ, ಮಳೆಗಾಲ ಸೂಪರ್, ಮಳೆಗಾಲ ಅಂತೂ ಅದ್ಭುತ. ಆದರೆ ಸಮ್ಮರ್ ಬಂದ ತಕ್ಷಣ ಇಲ್ಲದೇ ಇರೋ ಸಿಟ್ಟೆಲ್ಲ ಉತ್ಪತ್ತಿಯಾಗತ್ತೆ. ಸಣ್ಣ ಸಣ್ಣ ಕಾರಣಗಳಿಗೂ ಎಂದೂ ಕಾಣದಂತಹ ರಿಯಾಕ್ಷನ್ಗಳು, ಸಿಟ್ಟಿನ ಇನ್ಸಿಡೆಂಟ್ಗಳು ಸಮ್ಮರಲ್ಲಿ ಜಾಸ್ತಿ ಆಗುತ್ತೆ. ಸೆಕೆ ಜಾಸ್ತಿ ಆದ ಹಾಗೂ ಕೂಡ ಕಿರಿಕಿರಿ ಕೂಡ ತುಂಬ ಜಾಸ್ತಿ ಆಗುತ್ತೆ. ವೈಯಕ್ತಿಕವಾಗಿ ನನಗೂ ಕೂಡ ಈ ಸ್ಟಡಿ ಕೂಡ ಅದನ್ನೇ ಹೇಳ್ತಾ ಇದೆ. ಜೊತೆಗೆ ಈ ಪೋಲನ್ ಅಲರ್ಜಿ ಎಲ್ಲ ಇರೋರಿಗೆ ಹೈ ಪೋಲನ್ ಕೌಂಟ್ಸ್ ಈ ಟೈಮ್ನಲ್ಲಿ ಇರೋದ್ರಿಂದ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳಾಗ್ಬೋದು, ಅಲರ್ಜಿಕ್ ರಿಯಾಕ್ಷನ್ಸ್ ಆಗ್ಬೋದು, ಮನುಷ್ಯನ ಮೆದುಳಿಗೆ ಇನ್ಫ್ಲಮೇಷನ್ ಆಗ್ಬೋದು. ಹಾಗೆ ಅತಿಯಾದ ಬಿಸಿಲು ಬೈಪೋಲಾರ್ ಡಿಸಾರ್ಡರ್ನಿಂದ ಬಳಲ್ತಾ ಇರೋರಿಗೆ ಇದು ಕೂಡ ಒಂದು ಬಗೆಯ ಮಾನಸಿಕವಾದಂತಹ ಒಂದು ಸಮಸ್ಯೆ. ಅದರ ಮೇಲೂ ಕೂಡ ಹೆಚ್ಚಿನ ಸಮಸ್ಯೆಯನ್ನು ಅಥವಾ ಪರಿಣಾಮವನ್ನು ಇದು ಉಂಟು ಮಾಡ್ಬೋದು ಅಂತಲೂ ಕೆಲವೊಂದಷ್ಟು ಸ್ಟಡೀಸ್ ಹೇಳಿವೆ. ಹಾಗಂತ ಬೇಸಿಗೆಯಲ್ಲಿ ಪಾಸಿಟಿವ್ ಅಂಶ ಏನೂ ಇಲ್ಲ ಅಂತೇನಿಲ್ಲ. ಮೆಮೊರಿ ಸಿಸ್ಟಮನ್ನು ಜಾಸ್ತಿ ಇದು ಆಕ್ಟಿವೇಟ್ ಮಾಡುತ್ತೆ, ಇನ್ನಷ್ಟು ಮೆಮೊರಿ ಕೆಪಬಿಲಿಟಿಯನ್ನು ಇನ್ಕ್ರೀಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹೊಸ ವಿಚಾರಗಳನ್ನು ಕಲಿಯೋಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಆ ಟೈಮ್ನಲ್ಲಿ ಬಿಸಿಲಿದ್ರೂ ಕೂಡ ಪರವಾಗಿಲ್ಲ, ಮ್ಯಾನೇಜ್ ಮಾಡಿಕೊಂಡು ಮನುಷ್ಯ ಖುಷಿಯಿಂದ ಇರ್ತಾನೆ ಅನ್ನೋ ರಿಪೋರ್ಟನ್ನು ಕೂಡ ಕೆಲವೊಂದಷ್ಟು ಸ್ಟಡೀಸ್ ನೀಡಿವೆ. ಜೊತೆಗೆ ಸೂರ್ಯನ ಬೆಳಕು ಬೇಸಿಗೆಯಲ್ಲಿ ಚೆನ್ನಾಗಿ ಅವೈಲೇಬಲ್ ಇರೋದ್ರಿಂದ ವೈಟಮಿನ್ ಡಿಯ ಪ್ರಾಬ್ಲಮ್ ಕೂಡ ಅಷ್ಟೊಂದು ಬರೋದಿಲ್ಲ ಬಿಸಿಲಿಗೆ ಒಡ್ಡಿಕೊಳ್ಳೋರಿಗೆ ದೇಹವನ್ನು. ಅದು ಕೂಡ ಇಲ್ಲಿ ಗಮನಿಸಬೇಕಾಗಿರುವ ಅಂಶ. ಚಳಿಗಾಲದ ಕಥೆ ಏನು? ಚಳಿಗಾಲದಲ್ಲಿ ಡ್ರೈ ವೆದರ್ ಇರೋದ್ರಿಂದ ತುಂಬಾ ಜನಕ್ಕೆ ಚರ್ಮದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಚರ್ಮದ ಸಮಸ್ಯೆಗಳ ಕಾರಣದಿಂದಾಗಿ ಕೆಲವರು ವಿಪರೀತ ಆತಂಕ ಮತ್ತು ಖಿನ್ನತೆಗೂ ಕೂಡ ಗುರಿಯಾಗ್ತಾರೆ. ಇದನ್ನ ವಿಂಟರ್ ಬ್ಲೂಸ್ ಅಂತ ಕೂಡ ಕರೀತಾರೆ. ಇದು ಚಳಿಗಾಲದಲ್ಲಿ ಆರಂಭ ಆಗಿ ಬೇಸಿಗೆ ಟೈಮಿಗೆ ಕಮ್ಮಿ ಆಗ್ತಾ ಬರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಟೈಮ್ನಲ್ಲಿ ನಿದ್ದೆ ಸ್ವಲ್ಪ ಜಾಸ್ತಿ ಮಾಡೋದು, ಲೇಟ್ ಆಗಿ ಏಳೋದು ಹಾಗೂ ದಿನಪೂರ್ತಿ ಆಲಸ್ಯದಿಂದ ಇರುವಂತಹ ಸಮಸ್ಯೆಗಳೆಲ್ಲ ಆಗಬಹುದು. ಹಾಗಂತ ಇದೆಲ್ಲವೂ ಕೂಡ ಎಲ್ಲರಿಗೂ ಸೇಮ್ ಅಪ್ಲೈ ಆಗುತ್ತೆ ಅಂತ ಅಲ್ಲ. ಕೆಲವರಿಗೆ ಕೆಲವೊಂದು ಅಪ್ಲೈ ಆಗ್ಬೋದು, ಕೆಲವೊಂದು ಅಪ್ಲೈ ಆಗದೆ ಇರ್ಬೋದು. ಇನ್ನು ಕೆಲವರಿಗೆ ರೇರ್ ಕೇಸಸ್ಸಲ್ಲಿ ತದ್ವಿರುದ್ಧ ಫೀಲಿಂಗ್ ಕೂಡ ಆಗಬಹುದು. ಆದರೆ ಓವರ್ ಆಲ್ ಜನಕ್ಕೆ ಏನನ್ಸುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಆವರೇಜ್ ಏನನ್ಸುತ್ತೆ ಅನ್ನೋ ಆಧಾರದ ಮೇಲೆ ಈ ರೀತಿಯೆಲ್ಲ ಸ್ಟಡೀಸ್ ಆಗಿವೆ, ಈ ರೀತಿಯೆಲ್ಲ ರಿಪೋರ್ಟ್ಸ್ ಬಂದಿವೆ. ಆದರೆ ಈ ಹವಾಮಾನ ಬದಲಾವಣೆಯಿಂದ ಗಂಭೀರ ಪ್ರಮಾಣದ ಸಮಸ್ಯೆಗೊಳಗಾಗೋರು ಅವ್ರ ಸಂಖ್ಯೆ ತುಂಬ ಕಮ್ಮಿ, ಒಂದು 6% ಇದ್ದಾರೆ ಅಂತ ಹೇಳಲಾಗುತ್ತೆ. SAD ಅಂತ, ಸೀಸನಲ್ ಅಫೆಕ್ಟಿವ್ ಡಿಸಾರ್ಡರ್. ತುಂಬ ಈ ವೆದರ್ ಚೇಂಜ್ ಆಗೋದ್ರಿಂದ ತುಂಬ ಅವ್ರ ಮೇಲೆ ಪರಿಣಾಮ ಬೀರೋದು ಅಂಥವ್ರ ಸಂಖ್ಯೆ ಭಾರತದಲ್ಲಿ ಸುಮಾರು 6% ಮಾತ್ರ SAD ಅಂತ ಅಂಕಿಅಂಶಗಳು ಹೇಳ್ತವೆ. ಅದನ್ನು ಬಿಟ್ಟರೆ ಉಳಿದಂಥ ಹೆಚ್ಚಿನ ಜನ ಪ್ರತಿ ಸೀಸನಲ್ಲೂ ಕೂಡ ಸಣ್ಣ ಪುಟ್ಟ ಈ ಮೂಡ್ನಲ್ಲಾಗೋ ವ್ಯತ್ಯಾಸಗಳನ್ನು ಬಿಟ್ಟರೆ ನಾರ್ಮಲ್ ಆಗೇ ಇರ್ತಾರೆ.